ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಮೇಯ್ನ್ ಆಗಿ ನಾವು ಇವತ್ತು retest ಬರಲೇಬೇಕಾ ಬೈಯರ್ಸ್ಗಳಿಗೆ, ಆಪ್ಷನ್ ಬೈಯರ್ಸ್ ಮಾಡೋದಕ್ಕೆ retest ಎಂಟ್ರಿಯೇ ಬೇಕಾ, ಬ್ರೇಕ್ಔಟ್ ಬೇಡವಾ, ಬ್ರೇಕ್ಔಟ್ ಮಾಡೋದಾದ್ರೆ ನಾವು ಎಷ್ಟು ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡ್ಬೋದು, ಎಷ್ಟುವರೆಗೆ ಸೇಫ್ ಇರುತ್ತೆ, ಈ ಒಂದೆಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಇವತ್ತು ಅದ್ರ ವಿಚಾರವಾಗಿ ಇವತ್ತು ಡಿಸ್ಕಷನ್ ಮಾಡೋಣ. ಸೊ ಯಾಕೆಂದ್ರೆ retest ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ನೋಡಿ, ಇವತ್ತಿನ ಮಾರ್ಕೆಟ್ ಅಲ್ಲಿ ಏನಾಗಿದೆ, ಸೊ ಇವತ್ತಿನ ಮಾರ್ಕೆಟ್ ನೀವು ನೋಡಿರ್ತೀರಿ ಚೆನ್ನಾಗಿ ಫಾಲ್ ಆಗಿದೆ ಅಂತ. ಬಟ್ ಈ ಫಾಲ್ ಅನ್ನ ಬೈಯರ್ಸ್ ಗಳಿಗೆ ಕ್ಲೀನ್ ಆಗಿ ತಗೊಳಕ್ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಇಷ್ಟು ಜಾಗ ಫುಲ್ ಅಂಡ್ ಫುಲ್ ಒಳಗೆ ಇತ್ತು, 15 ನಿಮಿಷ ಕ್ಯಾಂಡಲ್ ಒಳಗೆ ಇತ್ತು. ಅದಾದ್ಮೇಲಿಂದ ಬ್ರೇಕ್ ಆದ್ಮೇಲಿಂದ ಬಂದಂತಹ ಕ್ಯಾಂಡಲ್ ಇಲ್ಲಿಂದ ಇಲ್ಲಿವರೆಗೂ ಒಂದೇ ಝೋನ್ ಒಳಗೆ ಸ್ಟಕ್ ಆಯ್ತು. ಓಕೆನಾ? ಈ ಝೋನ್ ಅಲ್ಲಿ ನೋ ಟ್ರೇಡ್ ಆಯ್ತಾ, ಇದು ಝೋನು ಬ್ರೇಕ್ ಆದ್ಮೇಲಿಂದ ನೋ ಮೂವ್ಮೆಂಟ್ ಆಯ್ತಾ. ಇದು ಎರಡು ಆದ್ಮೇಲಿಂದ ಲಾಸ್ಟ್ ಮೂವ್ಮೆಂಟ್ ಅಲ್ಲಿ 2:45 3 ಗಂಟೆ ಒಳಗೆ ಒಂದು ಮೂವ್ಮೆಂಟಮ್ ಕೊಟ್ಟು ಕ್ಲೋಸ್ ಮಾಡಿ ಬಿಟ್ಟ. ಇದು ಸ್ಪಾಟ್ ಅಲ್ಲಿ. ಓಕೆನಾ? ಅದೇ ತರ ನೀವೇನಾದ್ರೂ ಇವತ್ತು ಆಪ್ಷನ್ಸ್ ಅಲ್ಲಿ ನೋಡಿದ್ರೆ ಆಪ್ಷನ್ಸ್ ಅಲ್ಲೂ ಅಷ್ಟೇ ನೋಡಿ, ಇವತ್ತಿನ ಆಪ್ಷನ್ಸ್ ಅದು ನಾವು ಇನ್ the ಮನೇಲಿ ಇದೀವಿ, ಔಟ್ ಆಫ್ the money ಅಲ್ಲ. ಓಕೆನಾ? ಈಗ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಬೆಳಿಗ್ಗೆ ಇದು ಝೋನ್ ಒಳಗೇನೆ ಟೈಮ್ ಪಾಸ್ ಮಾಡ್ದ, ಎಷ್ಟು ಮಧ್ಯಾಹ್ನವರೆಗೂ ಟೈಮ್ ಪಾಸ್. ಅದಾದ್ಮೇಲಿಂದ ಬ್ರೇಕ್ ಆದವನು ಹೋಗ್ಲೇ ಇಲ್ಲ, ಎಲ್ಲಿವರೆಗೆ ಇದೇ ಝೋನ್ ಒಳಗೆ ಸ್ಟಕ್ ಆಗಿದ್ದ. ಓಕೆನಾ? ಇದೇ ಝೋನ್ ಒಳಗೆ ಸ್ಟಕ್ ಆಗಿ ಕೂತಿದ್ದ. ಇದೆಲ್ಲ ಆದವನು ಕೊನೆ ಗಳಿಗೆಗೆ 3 ಗಂಟೆಗೆ ಒಂದು ಮೂಮೆಂಟಮ್ ಕೊಟ್ಟು ಈಗ ಆಲ್ರೆಡಿ ನೋಡಿ 3 ಕಾಲಿಗೆ ವಾಪಸ್ ಬಂದಾಯ್ತು. ಅಂದ್ರೆ ಅವ್ರಿಗೆ ಗೊತ್ತಿದೆ ನಮ್ಗೆ ಹೋಗ್ತಾ ಇರೋದು ಡೈರೆಕ್ಷನ್ ಅಲ್ಲಿ ಜನಗಳು ಕೂತಿರ್ತಾರೆ ಅಂತ ಗೊತ್ತಿದೆ. ಬಟ್ ಅಂತವರನ್ನ ನಮ್ಗೆ ಎಂಟರ್ಟೈನ್ ಮಾಡಬಾರ್ದು ಅನ್ನೋ ಒಂದೇ ಇಂಟೆನ್ಷನ್ ಇಂದ ಇದು ಮಾಡುವಂತದ್ದು. ಬೆಳಿಗ್ಗೆಯಿಂದ ನೋಡಿ, ಇದು 15 ನಿಮಿಷದಲ್ಲಿ ಇದ್ದೀನಿ, 5 ನಿಮಿಷ ತುಂಬಾ ನಾಯ್ಸ್ ಇರುತ್ತೆ. 15 ನಿಮಿಷದಲ್ಲಿ ಫಸ್ಟ್ ಕ್ಯಾಂಡಲ್ ಡೋಜಿ, ಅದಾದ್ಮೇಲೆ ಒಂದು ಗ್ರೀನ್, ಆಮೇಲೆ ತಿರ್ಗಾ ರೆಡ್, ಆಮೇಲೆ ಗ್ರೀನ್, ಆಮೇಲೆ ರೆಡ್, ಗ್ರೀನ್, ಅದಾದ್ಮೇಲೆ ಎಲ್ಲಿಂದ ಹೊರಡ್ತೋ ಅಲ್ಲಿಗೆನೆ ವಾಪಸ್ ಗ್ರೀನ್ 3, ತಿರ್ಗಾ ಒಂದ್ಸಲಿ ಮೂಮೆಂಟಮ್ ಗ್ರೀನ್, ಅದಾದ್ಮೇಲಿಂದ ನೋಡಿ ಡೋಜಿ ಡೋಜಿ ಡೋಜಿ, ತಿರ್ಗಾ ಹೊರಡ್ತು ಡೋಜಿನ ಬ್ರೇಕ್ ಮಾಡ್ತು ಅಂತ ಅನ್ನೋದ್ರೊಳಗೆ ವಾಪಸ್ ತಿರ್ಗಾ ರೆಡ್ ರೆಡ್, ತಿರ್ಗಾ ಮೂಮೆಂಟಮ್ ಇಲ್ಲ. ಅದಾದ್ಮೇಲಿಂದ ಇಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೆ ತಂದಂತಹ ಮಾರ್ಕೆಟ್ ಅನ್ನ ಇವರು ವಾಪಸ್ ಬ್ರೇಕ್ ಮಾಡ್ಲಿಕ್ಕೆ 4 ಕ್ಯಾಂಡಲ್ ತಗೊಂಡಿದ್ದಾರೆ. ಆಯ್ತಾ? ನಿಧಾನಕ್ಕೆ ಹೋಗುದು ವಾಪಸ್ ಬರುದು. ಇದು ನೋಡಿ 15 ನಿಮಿಷದಲ್ಲಿ ಈಗ ಹೋಗಿ ಬಂದಾಗ ಅದು ಎಲ್ಲಿಂದ ಎಲ್ಲಿಗೆ ಪಾಯಿಂಟ್ಸ್ ಗಳು ಸಿಕ್ಕಾಪಟ್ಟೆ ವೇರಿಯೇಷನ್ ಆಗುತ್ತೆ. ಇಲ್ಲಿ ನೋಡಿ ಹೈ ಬಂದು 190, ಕ್ಲೋಸಿಂಗ್ ಬಂದು 177, 10-12 ಪಾಯಿಂಟ್ ಇಳಿದು ಬಿಡುತ್ತೆ. ಇಳಿದು ಹತ್ತುದು, ಇಳಿದು ಹತ್ತುದು, ಈ ರೀತಿ ಮಾಡ್ತಾ ಇತ್ತು ಮಾರ್ಕೆಟ್. ಕೊನೆಗೆ ಬ್ರೇಕ್ ಆದವನು retest ಮಾಡಿಲ್ಲ.
ಅಂದ್ರೆ ಈಗ ಯಾವ ಸ್ವಿಂಗ್ ಇಟ್ಕೊಂಡಿದ್ವೋ ಈ ಸ್ವಿಂಗ್ ಬ್ರೇಕ್ ಆದ್ಮೇಲೆ ತಗೊಳ್ಳೋಣ ಅಂತ ನೋಡಿದಾಗ ಸ್ವಿಂಗ್ ಬ್ರೇಕ್ಔಟ್ ಅಲ್ಲಿ ಬಂತು. ಅದಾದ್ಮೇಲೆ retest ಬರ್ತಾನೆ ಅಂದ್ರೆ retest ಮಾಡ್ದೇನೆ ಸೀದಾ ಹೋದ. retest ಆಗಿದ್ದಿದ್ರೆ 194 195ಗೆ retest ಆಗಿದ್ರೆ ಚೆನ್ನಾಗಿ ಮೂಮೆಂಟಮ್ ಕ್ಯಾಪ್ಚರ್ ಮಾಡ್ಬೋದಿತ್ತು, ಕರೆಕ್ಟಾ? ನಾವೀಗ ಈ ಮೂಮೆಂಟ್ ಅಲ್ಲಿ ನಾವೀಗ ಎಲ್ಲ ಟ್ರೇಡ್ ಮಾಡಿದೀವಿ, ನೀವು ಟೆಲಿಗ್ರಾಮ್ ಅಲ್ಲಿ ನೋಡ್ಬೋದು, ನಾವೆಲ್ಲ ಅದು ಪ್ರಾಫಿಟಬಲ್ ಆಗಿ ಇದೀವಿ, ಅದು ಸರಿ. ಪುಟ್ ಆಪ್ಷನ್ ಅಲ್ಲಿ ನಾವು ಒಳ್ಳೆ ರೀತಿ ಇವತ್ತು ಇನ್ಕಮ್ ಅನ್ನ ಮಾಡಿದೀವಿ. ಬಟ್ ಅವನು ಕೊಡ್ಲಿಲ್ಲ. ಯಾಕೆಂದ್ರೆ ಫಸ್ಟ್ 15 ಮಿನಿಟ್ಸ್ ಅಂತ ನೋಡಿದಾಗ ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಒಳಗೆ ಇದ್ದ, ಅದಾದ್ಮೇಲೆ ಬ್ರೇಕ್ ಆದವನು ಒಂದು ಕ್ಲೋಸಿಂಗ್ ಅನ್ನ ಒಳಗೆ ಕೊಟ್ಟ, ಅಂದ್ರೆ ಕೆಳಗೆ ಕೊಟ್ಟಿದ್ದ ಕ್ಲೋಸಿಂಗ್, ಕೆಳಗಡೆ ಕೊಟ್ಟವನು ಕ್ಲೋಸಿಂಗು ತಿರ್ಗಾ ಮೇಲ್ ಬಂದವನು ಮತ್ತೆ ತಿರ್ಗಾ ಇಲ್ಲಿ ರೀಟೆಸ್ಟೇ ಮಾಡಿಲ್ಲ. ಅದನ್ನೇ ಹೇಳೋದು, retest ನಾವು ಕಾದಿದ್ದು ತಪ್ಪ ಅಥವಾ ನಾವು retest ಮಾಡ್ತೀವಿ ಅಂತ ಗೊತ್ತಿದ್ದು ಅವ್ನು ಬರ್ದೆ ಹೋಗಿದ್ದವನ್ ಸರಿಯಾ ಅಂತೇಳಿ ಕ್ವಶನ್ ಮಾರ್ಕ್. ಈಗ ನೋಡಿ, ಇಲ್ಲಿ retest ಆಗಿಲ್ಲ, ಇಲ್ಲೂ retest ಆಗಿಲ್ಲ. ಇದೆರಡು retest ಆಗಿದ್ದಿದ್ರೆ ನಾವು ಈ ಟ್ರೇಡ್ ಅಲ್ಲೂ ಕೂರ್ತಿದ್ವಿ, ಇಲ್ಲಿ retest ಆಗಿದ್ರೆ ನಾವು ಇಲ್ಲೂ ಕೂತ್ಕೊಳ್ತಿದ್ವಿ, ಒಳ್ಳೆ ಟ್ರೇಡ್ ಸಿಕ್ತಿತ್ತು. ಬ್ರೇಕ್ಔಟ್ ಅಲ್ಲಿ ತಗೊಂಡ್ರೆ ರೈಟ್, ಒಂದೊಂದ್ಸಲಿ ಪಾಸ್ ಆಗುತ್ತೆ. ಆದ್ರೆ ಏನಾಗುತ್ತೆ, ಈಗ ಇಲ್ಲಿಂದ ಇದು ರಿಜೆಕ್ಷನ್ ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಈ ಕ್ಯಾಂಡಲ್ ಬ್ರೇಕ್ಔಟ್ ಮಾಡಕ್ ಆಗಲ್ಲ, ಕರೆಕ್ಟ್ ಅಲ್ವಾ? ಆಗ ನಾವೇನಾಗುತ್ತೆ, ಇಷ್ಟು ಜಾಗವನ್ನ ಟ್ರೇಡ್ ಅನ್ನ ಬಿಡಬೇಕಾಗುತ್ತೆ. 34 ಪಾಯಿಂಟ್ ಅನ್ನ ಟ್ರೇಡ್ ಬಿಡಬೇಕು. 34 ಪಾಯಿಂಟ್ ಬಿಟ್ಟ ಮೇಲಿಂದ ನಾವ್ ಇಲ್ಲಿಗ ಬ್ರೇಕ್ಔಟ್ ಅಂತ ಟ್ರೈ ಮಾಡಿದ್ರೆ ಈ ಕ್ಯಾಂಡಲ್ ಅಲ್ಲಿ ತಿರ್ಗಾ ಒಳಗೆ ಬಂದು ಕ್ಲೋಸ್ ಕೊಟ್ಟಾಗ ನಮ್ಗೆ ಏನಾಗುತ್ತೆ, ಇದು ಬ್ರೇಕ್ಔಟ್ ಫೇಲಿಯರ್ ಅಂತ ಬರ್ತದೆ. ಅದಲ್ದೇನೆ ಇದು ಕೆಳಗೂ ಬಂದ. ಫಾರ್ ಎಕ್ಸಾಂಪಲ್ 195 ಬ್ರೇಕ್ ಆದಾಗ ತಕೊಂಡ್ರೆ ಹೋಗಿದ್ದು 203 ವರೆಗೆ 10 ಪಾಯಿಂಟ್ ಕೊಡ್ಲಿಲ್ಲ, ರಿಟರ್ನ್ ಬಂದು 188 ಬಂದ. ಅವಾಗ ಏನಾಗೋಗುತ್ತೆ ನಮ್ಗೆ, ಓ ಇನ್ನೀಗ ವಾಪಸ್ ಹೋಗ್ತಾನೆ, ಇನ್ನಿದೀಗ ರಿಜೆಕ್ಷನ್ ಆಗುತ್ತೆ ಅಂತೇಳಿ ನಾವು ಅಲ್ಲಿ ಬ್ರೇಕ್ಔಟ್ ಅನ್ನ ಎಕ್ಸಿಟ್ ಮಾಡಿರ್ತೀವಿ ಕಾಸ್ಟ್ ಕಾಸ್ಟ್ಗೆ ಏನಾದ್ರು. ಸೆಕೆಂಡ್ ಟೈಮ್ ತಿರ್ಗಾ ಹೋದ, ಓಕೆನಾ? ಸೆಕೆಂಡ್ ಟೈಮ್ ಹೋದನ್ ಕ್ಲೋಸ್ ಕೊಟ್ಟ. ಸರಿ, ಈ ಸಲ retest ಮಾಡಿ ಹೋಗ್ಲಿ ಅಂತ ಕಾದಾಗ retest ಇಲ್ಲ. ಸೊ ಇದನ್ನ ಯಾಕೆ ಹಿಂಗ್ ಮಾಡ್ತಾರೆ ಅಂತ ಕೇಳಿದ್ರೆ, ಅವ್ರಿಗೆ ಗೊತ್ತಿರೋ ನಮ್ಮಂತ ಟ್ರೇಡರ್ಸ್ ಗಳನ್ನ ನಮ್ಮನ್ನು ಒಳಗೆ ಸೇರ್ಸ್ಕೊಳಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರು ನಮ್ಮನ್ನೆಲ್ಲ ಹೊರಗಾಕುವ ಇಂಟ್ರೆಸ್ಟ್. ಅದೇ ನೀವು ಅವ್ರ ಸೆಲ್ಲಿಂಗ್ ಸೈಡ್ ಅಲ್ಲಿ ನೋಡಿ, ಸೆಲ್ಲಿಂಗ್ ಸೈಡ್ ಅಲ್ಲಿ ಎಲ್ಲದನ್ನು ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ ಬರ್ತಾರೆ. ಈಗ ನೋಡಿ, ಇಲ್ಲಿ ಸೆಲ್ಲಿಂಗ್ ಅಲ್ಲಿ ತಗೊಂಡ್ರೆ ನೋಡಿ, ಇಲ್ಲಿ ಎಷ್ಟು ಕ್ಲಿಯರ್ ಆಗಿ ಬ್ರೇಕ್ ಆಗಿ 15 ನಿಮಿಷ retest ಮಾಡಿ ಬರ್ತದೆ. ಯಾಕೆ? ಎಲ್ಲ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು, ಎಲ್ಲ ಬಿಗ್ ಪ್ಲೇಯರ್ಸ್ಗಳು ಸೆಲ್ಲರ್ಸ್ಗಳು. ಹಾಗಾಗಿ ಅವ್ರಿಗೆ ಬೇಕಾಗುವ ಹಾಗೆ ಆ ರೇಟ್ಗೆ ಬರೋ ಹಾಗೆ ಮಾಡಿ ಅವ್ರು ಸೆಲ್ ಮಾಡ್ತಾರೆ. ಅದ್ರಲ್ಲಿ ನೋಡಿ, ಅಲ್ಲಿ ಆರಾಮಾಗಿ ಡಬಲ್ ಟಾಪ್ ಮಾಡ್ಕೊಂಡು ಸೆಲ್ ಆಗಿದೆ, ಕರೆಕ್ಟಾ? ಅದಾದ್ಮೇಲಿಂದ ಸ್ವಿಂಗ್ ಬ್ರೇಕ್ ಆಯ್ತು. ಸ್ವಿಂಗ್ ಬ್ರೇಕ್ ಆದಾಗ್ಲೂ ನೋಡಿ, ಸ್ವಿಂಗ್ ಇಲ್ಲಿ ಬ್ರೇಕ್ ಆಯ್ತು. ಇಲ್ಲಿಗ ಬ್ರೇಕ್ ಆದ ನಂತರ ಒಳಗ್ ಬಂದು ಕ್ಲೋಸ್ ಕೊಡ್ಲೇ ಇಲ್ಲ. ಬ್ರೇಕ್ಔಟ್ ಅಲ್ಲಿ ತಗೊಂಡಿದ್ರು ಸರಿ, ಇಲ್ಲ ಇಲ್ಲಿ ಕ್ಲೋಸ್ ಆದ್ಮೇಲಿಂದ ನೋಡಿ ಒಂದ್ಸಲಿ retest ಮಾಡ್ಕೊಂಡು ಹೊರಟಿದ್ದಾನೆ, ಆರಾಮಾಗಿ ಹೋಗ್ತಾರೆ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಆದ್ರೆ ಇದನ್ನ ನೋಡ್ಕೊಂಡು ನಾವೇನಾದ್ರೂ ಪುಟ್ ಸೈಡ್ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಪುಟ್ಟಲ್ಲಿ ನಮ್ಮನ್ನ ಟ್ರ್ಯಾಪ್ ಮಾಡ್ತಾನೆ. ಇದು ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗಳು ಅಂದ್ರೆ ಏನಂದ್ರೆ, ನ್ಯಾಯಬದ್ಧವಾಗಿ ಯುದ್ಧ ಮಾಡಕ್ಕೆ ಆಗದೇ ಇದ್ದವರು ಅಡ್ಡದಾರಿ ಹಿಡಿಯುವ ದಾರಿ. ಅವ್ರಿಗೆ ಗೊತ್ತು ನ್ಯಾಯಬದ್ಧವಾಗಿದ್ರೆ ಇವತ್ತೆಲ್ಲರೂ ದುಡ್ಡು ಮಾಡ್ತಾರೆ ಅಂತ, ಅದಕ್ಕೆ ದುಡ್ಡು ಮಾಡಕ್ಕೆ ಬಿಡಲ್ಲ. ಈಗ ನೋಡಿ, ನಮ್ ಸಿಂಪಲ್ ಆಗಿ ನಿನ್ನೆ ನಮ್ದು 12 ಗಂಟೆ ಝೋನ್.
12 ಗಂಟೆ ಝೋನ್ ಇಂದ ರಿಜೆಕ್ಷನ್, ಕರೆಕ್ಟ್ ಅಲ್ವಾ? ಆರಾಮಾಗಿ ಪುಟ್ಟಲ್ಲಿ ಕೂತ್ಕೊಬೇಕು. ನಾವು ಪುಟ್ಟಲ್ಲಿ ಕೂತಿದ್ದೀವಿ ಬೆಳಿಗ್ಗೆ, ಅದಕ್ಕೆ ಟ್ರೇಡ್ ಆಯ್ತು. ಎಲ್ಲಿವರೆಗೆ ನಾವು ಇಟ್ಕೊಂಡಿದ್ವಿ ಟಾರ್ಗೆಟ್? 15 ನಿಮಿಷದ ಲೋವರೆಗೆ ಇಟ್ಕೊಂಡಿದ್ವಿ, ಆಯ್ತಾ? ಅದಾದ್ಮೇಲೆ ಬ್ರೇಕ್ ಆದ್ಮೇಲಿಂದ ಮಾರ್ಕೆಟ್ ಏನು ಮೂಮೆಂಟಮ್ ಇಲ್ಲ, ಲೋನಲ್ಲಿ ಬಂದು ಡ್ಯಾನ್ಸ್ ಮಾಡಿ ಅಲ್ಲೇ ಇತ್ತು. ಅದಾದ್ಮೇಲಿಂದ ಮೂವ್ ಆಗ್ಬೇಕಾದ್ರೆ ಸ್ಪಾಟ್ ಅಲ್ಲಾದ್ರೂ retest ಬರ್ತಾನೆ ಅನ್ಕೊಂಡ್ವಿ. ಸ್ಪಾಟ್ ಅಲ್ಲೂ ಇಲ್ಲ, ಆಪ್ಷನ್ಸ್ ಅಲ್ಲೂ ಇಲ್ಲ, retest ಅಲ್ಲಿ ಇಲ್ವೇ ಇಲ್ಲ, ಸೀದಾ ಹೋದ, ಕರೆಕ್ಟಾ? ಸೊ ಇದು ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್. ಈಗ ಹೋಗ್ಲಿಕ್ಕೆ ಎಲ್ಲಿಂದ ಹೋಗಿದೆ? 25,050ರಿಂದ ಮಾರ್ಕೆಟ್ 24,780ವರೆಗೆ ಹೋಗಿದೆ ಅಂತ. ಬಟ್ ಇಲ್ಲಿ ಏನಾಯ್ತು, ಮಾರ್ಕೆಟ್ ಮೂವ್ಮೆಂಟಮ್ ಅಲ್ಲಿ ಕ್ಯಾಪ್ಚರ್. ಇದನ್ನ ಏನಾರು ಯಾರಾದ್ರೂ 5 ನಿಮಿಷದಲ್ಲಿ ಟ್ರೇಡ್ ಮಾಡದಿದ್ರೆ 5 ನಿಮಿಷದಲ್ಲಿ ಏನಾಗುತ್ತೆ ಹೇಳಿ? ಮಾರ್ಕೆಟ್ ಅಲ್ಲಿ ನೋಡಿ ಎಷ್ಟು ಗ್ರೀನ್ ಎಷ್ಟು ರೆಡ್. ಒಂದು ಗ್ರೀನ್ ಆಯ್ತು, ಎರಡು ರೆಡ್ ಆಗಿದೆ, ತಿರ್ಗಾ ಗ್ರೀನ್ ಗ್ರೀನ್ ಆದಂಗೆ ರೆಡ್ ಹೋಗಕ್ಕೆ ಬಿಡಲ್ಲ. ಅವಾಗ ಏನಾಗುತ್ತೆ ನಿಮ್ಗೆ ಇಲ್ಲಿ ಫಿಯರ್ ಕ್ರಿಯೇಟ್ ಆಗುತ್ತೆ, ಕ್ಲಾರಿಟಿ ಸಿಗಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಸೊ ಅಷ್ಟೊತ್ತಿಗೆ ಏನ್ ಮಾಡ್ತೀರಿ ನೀವು, ಟೋಟಲಿ ಕನ್ಫ್ಯೂಸ್ ಆಗಿ ಹೋಗ್ತೀರಿ. ಆಚೆ ಈಚೆ ಆಚೆ ಈಚೆ ಮಾಡಕ್ ಹೋಗಿ ಸ್ಟಾಪ್ ಲಾಸ್ಗಳು ಜಾಸ್ತಿ ಆಗುತ್ತೆ, ಟ್ರೇಡ್ಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನಾವಿವತ್ತು ಏನ್ ಮಾಡಿದ್ವಿ, ಮಧ್ಯಾಹ್ನನೇ ಕ್ಲೋಸ್ ಮಾಡಿ ಬೆಳಗ್ಗೆ ಬಂದ ಪ್ರಾಫಿಟ್ ಅನ್ನ ಉಳಿಸ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ಬಂದ ಪ್ರಾಫಿಟ್ ಅನ್ನು ಈಗವರೆಗೂ ಕೊನೆವರೆಗೂ ಉಳಿಸ್ಕೊಂಡಿದ್ದೀವಿ. ಆ ಉಳಿಸ್ಕೊಳ್ಳೋದು ದೊಡ್ಡ ವಿಷಯವೇ, ಯಾಕೆಂದ್ರೆ ಮಾರ್ಕೆಟ್ ಈಗ ಇನ್ನೂ ಕರೆಕ್ಟ್ ಆಗಿ ಫೇವರಬಲ್ ಆಗಿ ಹೋಗಿಲ್ಲ. ಸೊ ನಾಳೆ ತಿರ್ಗಾ ಬರ್ತಾನೆ, ಬರ್ದೇ ಎಲ್ಲ ಹೋಗ್ತಾನೆ ಅಲ್ವಾ? ಬರಬೇಕಾದ್ರೆ ನಾವು ನಮ್ಮ ಟ್ರೇಡ್ ಅನ್ನ ಮಾಡ್ಬೇಕು. ಅದಕ್ಕೆ retest ಅನ್ನೋದಿತ್ತಲ್ಲ, ಅದು ನಿಮ್ಮ ರೂಲ್. ಈಗ ನೀವು ಬ್ರೇಕ್ಔಟ್ಗೆ ಮಾಡೋದಾದ್ರೆ ಬ್ರೇಕ್ಔಟ್ ಅಲ್ಲಿ ನೀವು ಒಂದು 15 ಪಾಯಿಂಟ್ಗೆ 10ರಿಂದ 15 ಪಾಯಿಂಟ್ಗೆ ಎಕ್ಸಿಟ್ ಆಗ್ಬೇಕು, ಸ್ಟಾಪ್ ಲಾಸ್ ಅಲ್ಲಿ ಇಡಕ್ಕಾಗಲ್ಲ. ಮತ್ತೆ ಈಗ ನೀವು ತಗೊಂಡಂತಹ ಎಂಟ್ರಿ ಪ್ರೈಸ್ ಇಂದ ನಿಮಗದು ಮೂವ್ ಆಗಿ 10-15 ಪಾಯಿಂಟ್ ಕೊಡ್ತೇನೆ ಏನಾರು ವಾಪಸ್ ಬಂದು ನೀವು ಎಂಟ್ರಿ ಮಾಡಿದ ಪ್ರೈಸ್ಗಿಂತ ಕೆಳಗಡೆ ಬಂದು ಕ್ಲೋಸ್ ಆದ್ರೆ ನೀವು ಇದನ್ನ ಎಕ್ಸಿಟ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ತಗೊಂಡಿರೋದು ಬ್ರೇಕ್ಔಟ್, ನಾವು ತಗೊಂಡಿರೋದು retest ಅಲ್ಲ. ಬ್ರೇಕ್ಔಟ್ ಅಂತ ಹೇಳಿದ್ರೆ ಏನು, ಒಂದು ಝೋನ್ ಅಲ್ಲಿ ಇದ್ದಂತಹ ಮಾರ್ಕೆಟ್, ಈಗ ನೋಡಿ 12 ಗಂಟೆ ಝೋನ್ ಅಲ್ಲಿ ಇದ್ದಂತಹ ಮಾರ್ಕೆಟ್ ಇದನ್ನ ಬಿಟ್ಟು ಹೊರಗ್ ಬರ್ತಾ ಇದ್ದಾನೆ ಅಂದ್ರೆ ಹೊರಗ್ ಬಂದು ಅವನು ಪಾಯಿಂಟ್ಸ್ ಕೊಡ್ಬೇಕು. ಅದು ಬಿಟ್ಟು ಅವ್ನು ಪಾಯಿಂಟ್ಸ್ ಕೊಡ್ದೇನೆ ಒಳಗ್ ಬಂದು ಕೂತ್ಕೊಂಡ್ಬಿಟ್ಟ ಅಂತ ಹೇಳಿದ್ರೆ ಅರ್ಥ ಅವನು ಬ್ರೇಕ್ಔಟ್ ಫೇಲಿಯರ್ ಅಂತ. ಅದಕ್ಕೆ ನಾವು ಎಕ್ಸಿಟ್ ಆಗ್ಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ, ಸುಮ್ನೆ ನಾವು ನಮ್ ಸ್ಟಾಪ್ ಲಾಸ್ ಏನ್ ಇಟ್ಟಿದೀವೋ ಅದನ್ನ ಕೊಡ್ಬೇಕಾಗಿ ಬರುತ್ತೆ. ಓಕೆನಾ? ಇದು ಒಂದು. ಆಗ ನಿಮ್ಗೆ ಏನಾಗುತ್ತೆ, ಈಗ ಕೆಲವು ಸರ್ಟೈನ್ ಪಾಯಿಂಟ್ ಅಲ್ಲಿ ತಕೊಂಡ್ರೆ ನಿಮಗದು ಕಾಸ್ಟ್ ಟು ಕಾಸ್ಟ್ ಅಲ್ಲಿ ಸಿಗಂಗ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಇವಾಗ 12 ಗಂಟೆ, 12 ಗಂಟೆಯಲ್ಲಿ ಈಗ ಬೆಳಿಗ್ಗೆನೆ ಬ್ರೇಕ್ಔಟ್ ತಕೊಂಡ್ರಿ ಅಂತ ಇಟ್ಕೊಳ್ಳಿ. ತಕೊಂಡ್ರಿ, ಮತ್ತೇನಾರ ಬಂದು ಒಳಗಡೆ ಬಂದು ಕ್ಲೋಸ್ ಆದ, ಒಳಗೆ ಕ್ಲೋಸ್ ಆದ ಅಂತ ಗೊತ್ತಾದ ಕೂಡ್ಲೆ ನೀವೇನ್ ಮಾಡ್ಬೇಕು, ಬೆಳಗ್ಗೆ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ನೋಡಿ. ಇಲ್ಲಿ 15 ನಿಮಿಷ ಕ್ಯಾಂಡಲ್, ಓಕೆನಾ? ಈಗ ಇಲ್ಲೇನಾಯ್ತು, ಇಲ್ಲಿ ಬ್ರೇಕ್ಔಟ್ ಹೊರಗೆ ಹೋಗ್ತಿದೆ ಅಂತ ತಗೊಂಡ್ರಿ ಅವ್ನು ತಿರ್ಗಾ ಒಳಗ್ ಬಂದು ಕ್ಲೋಸ್ ಕೊಟ್ಟ. ಕ್ಲೋಸ್ ಕೊಡ್ತಿದ್ದಂಗೆ ನೀವು ಎಕ್ಸಿಟ್ ಆಗ್ಬೇಕು. ನಿಮ್ಗೆ ಕಾಸ್ಟ್ ಟು ಕಾಸ್ಟ್ಗೆ ನೆಕ್ಸ್ಟ್ ಕ್ಯಾಂಡಲ್ ತಂದು ಕೊಡುತ್ತೆ. ಅಷ್ಟರೊಳಗೆ ನಾವು ಎಕ್ಸಿಟ್ ಆಗ್ಬೇಕು ಅಥವಾ ಮಿನಿಮಮ್ ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ಬೇಕು. ಇಲ್ದಿದ್ರೆ ನಮ್ದು ಏನ್ ಸ್ಟಾಪ್ ಲಾಸ್ ಇದೆಯೋ ಅದನ್ನ ಪೂರ್ತಿ ಮಾರ್ಕೆಟ್ಗೆ ಕೊಡಬೇಕಾಗಿ ಬರುತ್ತೆ, ಓಕೆನಾ? ಸೊ ಇದು ಕೊಡಬಾರ್ದಂತ ಇದ್ರೆ ನಾವೇನ್ ಮಾಡ್ಬೇಕು, ಅಬ್ಸರ್ವೇಷನ್ ಕರೆಕ್ಟ್ ಆಗಿ ಮಾಡ್ತಿರ್ಬೇಕು. ನಾವು ಬ್ರೇಕ್ಔಟ್ ತಗೊಂಡಿರೋದು, ನಾವು ಯಾವ ರೀತಿಯ ಟ್ರೇಡರ್ಗಳು, ಬ್ರೇಕ್ಔಟ್ ಟ್ರೇಡರ retest ಟ್ರೇಡರ್ ಅನ್ನೋದು ಕ್ಲಾರಿಟಿ ಇರಬೇಕು. retest ಟ್ರೇಡರ್ ಅಂತ ಹೇಳಿದಾಗ retest ಅಲ್ಲಿ ಬರ್ಬೇಕಾದ್ರೆ, ನಿನ್ನೆ ನಿಮ್ಗೆ ಲೈವ್ ಅಲ್ಲಿ ಹೇಳ್ತಿತ್ತಲ್ಲ ಅದೇ ತರ retest ಬರ್ಬೇಕಾದ್ರೆ ತಗೊಳ್ಳೋದು. ಅದೇನಾದ್ರೂ ಆಗ್ಲಿ, ಮಾರ್ಕೆಟ್ ನಮ್ ಫೇವರಬಲ್ ಆಗಿರ್ಲಿ ಇಲ್ದೆ ಹೋಗ್ಲಿ, ನಾವೀಗ ನೋಡಿ ಇಲ್ಲಿ retest ಬಂದಾಗ ಇಲ್ಲಿ ತಗೊಳ್ಳೇಬೇಕು, ಓಕೆನಾ? ಇಲ್ಲಿ retest ಅದು ತಿರ್ಗಾ ಒಳಗ್ ಬಂದು ಏನಾರ ಕ್ಲೋಸ್ ಕೊಟ್ರೆ ನಮ್ಗೆ ಸ್ಟಾಪ್ ಲಾಸ್ ಆಗತ್ತೆ. ಇಲ್ಲ ಅಂದ್ರೆ ಇಲ್ಲಿ ಬಂದಾಗ ನಾವು ತಗೊಳ್ಳೇಬೇಕು, ಅದು ನಮ್ ಫೇವರಬಲ್ ಆಗಿ ಹೋಗ್ಲೇಬೇಕು. ಹೋಗದೆ ಸ್ವಲ್ಪ ಹೊತ್ತು ಆಟ ಆಡ್ಸಿದ್ರೆ ಭಯ ಪಟ್ಕೊಂಡಾದ್ರೂ ಇರ್ಲೇಬೇಕು, ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಆದ್ರೆ ಒನ್ಸ್ retest ಮಾಡಿ ಹೊರಡುತ್ತ ಅಂತ ಹೇಳಿದ್ರೆ ಅದ್ ನಮ್ ಫೇವರಬಲ್ ಆಗಿ ಹೋಗ್ತಿದ್ರೆ ನಾವು ಕೂತ್ಕೊಬೋದು. ಆಗ ಸ್ವಲ್ಪ ನಮ್ಗೆ ಸ್ವಲ್ಪ ಭಯ ಆಗುತ್ತೆ, ಬಟ್ ಆದ್ರೂ ನಾವು ತಿರ್ಗಾದಲ್ಲಿ ಕರೆಕ್ಟ್ ಆಗಿ ಕೂತ್ಕೊಳ್ಳೋಕೆ ಬರುತ್ತೆ. ಸೊ ಇದು ಮಾರ್ಕೆಟಿನ ಕಂಡೀಷನ್. ಸೊ ನಾಳೆ ಏನಾಗುತ್ತೆ ಅಂತ ನೋಡೋಣ. ನಾಳೆ ನಿಮಗೆ ಮತ್ತೆ ಸಿಗ್ತೀನಿ. Thank you, thank you very much.